ನನ್ನ ಹೆಸರು Kiran Kumar. ನಾನು ಈಗ ತಾನೇ ಇಂಜಿನಿಯರಿಂಗ್ ಮುಗಿಸಿ ಒಂದು ಒಳ್ಳೆಯ ಕೆಲಸ ಹುಡುಕುತ್ತಿರುವ ಒಂದು ಮಾಡ್ರನ್ ಯುವಕ. ಕೆಲಸ ಸಿಕ್ಕಿತೆಂದರೆ ಕೆಲಸ ಮಾಡಿಕೊಂಡೇ ಹಾಗೆಯೇ ಮುಂದಿನ ಶಿಕ್ಷಣವನ್ನು ಮುಂದುವರೆಸಬೇಕೆಂದು ಯೋಚನೆ ಮಾಡುತ್ತಿದ್ದೇನೆ. ನನ್ನ ತಾಯಿ ತಂದೆಯು ಹುಬ್ಬಳ್ಳಿಯಲ್ಲಿ ಇದ್ದಾರೆ. ಬೆಂಗಳೂರಿನಲ್ಲಿ ನಮ್ಮದೊಂದು ದೊಡ್ಡದಾದ ಬಿಲ್ಡರ್ ಫ್ಲೋರ್ ಅಪಾರ್ಟ್ಮೆಂಟ್ ಇದೆ. ಅಲ್ಲಿರುವ ಎಲ್ಲ ಫ್ಲಾಟ್ಗಳೂ ನಮ್ಮದೇ. ಅದರಲ್ಲಿ ಒಂದು ಫ್ಲಾಟ್ನಲ್ಲಿ ನಾನು ಉಳಿದುಕೊಂಡು ಓದಿಕೊಂಡು ಈಗ ಕೆಲಸ ಹುಡುಕುತ್ತಿದ್ದೇನೆ. ಹೀಗೆ ನಮ್ಮ ಅಪಾರ್ಟ್ಮೆಂಟ್ನಲ್ಲಿ ನನ್ನ ಫ್ಲೋರ್ನಲ್ಲಿ ಬಾಡಿಗೆಗೆ ವಾಸ ಇದ್ದ ಎಲ್ಲರೂ ಖಾಲಿ ಮಾಡಿಕೊಂಡು ಹೋದರು. ಒಂದೇ ಒಂದು ಫ್ಲಾಟ್ನಲ್ಲಿ ಮಾತ್ರ ಒಬ್ಬ 55 ವರ್ಷದ ವಯಸ್ಸಾದ ಮುದುಕನು ಒಂಟಿಯಾಗಿ ಬಾಡಿಗೆಗೆ ಇದ್ದು ವಾಸ ಮಾಡುತ್ತಿದ್ದನು. ವಿವಾಹವೇ ಆಗದ ಅವನು ಒಂದು ದಿನ ಒಂದು ಚಿಕ್ಕ ವಯಸ್ಸಿನ ವಿಧವೆಯಾದ ಆಂಟಿಯನ್ನು ಮದುವೆ ಮಾಡಿಕೊಂಡು ಅಲ್ಲಿಗೆ ಬಂದನು. ಆ ಆಂಟಿಗೆ ಬರೀ 22 ವಯಸ್ಸು. ಅವಳು ನೋಡುವುದಕ್ಕೆ ಬಹಳ ಸುಂದರವಾಗಿ ಇರುವ ಮಲ್ಲು ಆಂಟಿ. ಅವಳ ಮೊಲೆಗಳು ಕೈಯಲ್ಲಿ ಹಾಗೆಯೇ ಹಿಸುಕಿಕೊಂಡು, ಚೀಪಿ ಹಾಗೆಯ ಮೊಲೆಗಳ ಸಂದಿಯಲ್ಲಿ ತುಣ್ಣೆ ಇಡಬೇಕು ಅನಿಸುವಂತೆ ಇದ್ದಳು. ಅವಳ ತುಟಿಗಳನ್ನು ನೋಡಿದರೆ ಹಾಗೆಯೇ ನನ್ನ ತುಟಿ ಇಟ್ಟು ಮುದ್ದಾಡಬೇಕು ಎನಿಸಿತು. ಅವಳ ಸೊಂಟ ಮತ್ತು ತಿಕವನ್ನು ನೋಡಿದರೆ ಅವಳ ಆ ತುಲ್ಲು ತುಂಬಾ ಮಜಾ ಕೊಡುವಂತಹ ರಸಿಕನ ಪಾಲಿನ ತುಲ್ಲೇ ಇರಬೇಕು ಎನಿಸಿತು. ಕನ್ನಡ ಕಾಮ ಆ Kannada hot stories, Kannada sex stories. ಆ ಮಲ್ಲು ಆಂಟಿಯ ಹೆಸರು ಸ್ಮಿತಾ. ಅವಳ ಹಿಂದಿನ ಗಂಡನು ಮದುವೆಯ ದಿನದ ಮರುದಿನವೇ ಹಾರ್ಟ್ ಅಟ್ಯಾಕ್ನಲ್ಲಿ ಸತ್ತು ಹೋದ. ಅವಳ ಈಗಿನ ಗಂಡನಾದ ಈ ಮುದುಕನು ಒಂದು ಉನ್ನತ ಬ್ಯಾಂಕ್ನಲ್ಲಿ ಡೆವಲಪ್ಮೆಂಟ್ ಆಫೀಸರ್ ಆಗಿದ್ದಾನೆ. ಅವನು ತುಂಬಾ ಅಲೆಮಾರಿಯಾಗಿ ಇದ್ದುದರಿಂದ ಇದುವರೆಗೂ ಮದುವೆಯಾಗದೆ ಈಗ ಚೂಲು ಹತ್ತಿ ಕೇಯುವ ಆಸೆಯಲ್ಲಿ ಈ ಮಲ್ಲು ಆಂಟಿ ಜೊತೆ ಮದುವೆಯಾಗಿದ್ದಾನೆ. ಆದರೆ ಎಷ್ಟು ಆಸೆ ಇದ್ದರೆ ಏನು, ಅವನ ಈ ಮುದಿ ವಯಸ್ಸಿಗೆ ಹಸ್ತ ಪ್ರಯೋಗದಲ್ಲಿ ಜಟಕಾ ಹೊಡೆದುಕೊಳ್ಳುವುದು ಮತ್ತು ರಸ ಸೋರುವುದು ಕೂಡ ಸ್ವಲ್ಪ ಅನುಮಾನವೇ. ಆ ಆಂಟಿಯನ್ನು ನೋಡಿದರೆ ದೈಹಿಕವಾಗಿ ಹಸಿದ ತುಲ್ಲು ಕೆರೆಯುವ ಒಳ್ಳೆ ಚೂಲು ಹತ್ತಿರುವವಳ ಹಾಗೆಯೇ ಕಂಡು ಬರುತ್ತಾಳೆ. ಪ್ರತಿದಿನ ಆ ಆಂಟಿ ಬೆಳಗ್ಗೆ ಎದ್ದು ನೈಟಿಯಲ್ಲಿ ಬಂದು ಹಾಲು ತರುವಾಗ ಆ ನೈಟಿಯ ಒಳಗೆ ಊದಿ ಕಾಣುವ ಮೊಲೆಗಳನ್ನು ನೋಡಿದರೆ ನನ್ನ ತುಣ್ಣೆಯು ನೆಟ್ಟಗೆ ಎದ್ದು ನಿಂತುಕೊಂಡಿರುತ್ತಿತ್ತು. ಆ ಆಂಟಿಯು ನನ್ನನ್ನು ನೋಡಿ ಯಾವಾಗಲೂ ಸ್ಮೈಲ್ ಕೊಡುತ್ತಾ ಇದ್ದಳು. ನಾನು ಕೂಡ ಮನಸ್ಸಿನಲ್ಲಿ ಅವಳನ್ನು ಯಾವಾಗ ಕೇಯುವುದು ಎಂದು ಯೋಚನೆ ಮಾಡುತ್ತಿದ್ದೆ. ಹೀಗೆ ಒಂದು ದಿನ ಅವಳ ಮುದುಕ ಗಂಡನು ಕೆಲಸದ ಮೇಲೆ ಒಂದು ವಾರಗಳ ಕಾಲ ಬೇರೆಯ ಊರಿಗೆ ಹೋದನು. ಮಲ್ಲು ಆಂಟಿ ಎಂದಿನಂತೆ ಹಾಲು ತರಲು ಹೋಗಿ ಬಂದಳು. ನಾನು ಹಾಗೆಯೇ ಸೀದಾ ಅವಳ ಮೊಲೆಗಳನ್ನು ಗುರಗುಟ್ಟುಕೊಂಡು ನೋಡುತ್ತಿದ್ದೆ. ಅವಳು ಒಂದು ಸ್ಮೈಲ್ ಕೊಟ್ಟು ಹಾಗೆಯೇ ಒಳಗೆ ಹೋದಳು. ಹಾಗೆಯೇ ಅವಳನ್ನು ಹೇಗೆ ಕೇಯೋದು ಅಂತ ಯೋಚನೆ ಮಾಡುತ್ತಿದ್ದಾಗ ನನ್ನ ಫ್ರೆಂಡ್ ನನಗೆ ಫೋನ್ ಮಾಡಿದ ಕಾರಣ ನಾನು ಹೊರಗೆ ಹೋದೆ. ನಾನು ವಾಪಸ್ ಬಾರೋ ಹೊತ್ತಿಗೆ ಸಾಯಂಕಾಲ ಆಯಿತು. ಆಗ ಆ ಮಲ್ಲು ಆಂಟಿ ಸ್ಮಿತಾ ನನ್ನನ್ನು ಒಂದು ತರಾ ವಾರೆಗಣ್ಣಿನಲ್ಲಿ ನೋಡುತ್ತಿದ್ದಳು. ನನಗೆ ಹಾಗೆಯೇ ನನ್ನ ತುಣ್ಣೆಯು ನಿಗುರಿತು. ಹಾಗೆಯೇ ಬಹಳ ರೋದನೆ ಕೊಡುತ್ತಿತ್ತು. ನಾನು ಸ್ವಲ್ಪ ಸಹಿಸಿಕೊಂಡು ಹಾಗೆಯೇ ನಾನು ಒಂದು ಸ್ಮೈಲ್ ಕೊಟ್ಟೆನು. ಆ ಆಂಟಿಯು ನನ್ನನ್ನು ಬಾ ಎಂದು ಕೂಗಿದಳು. ನಾನು ಅವಳ ಫ್ಲಾಟಿಗೆ ಹೋದೆ. ಅವಳು ನನಗೆ ಬೂಸ್ಟ್ ಕೊಟ್ಟಳು. ನಾನು ಅವಳನ್ನು ನೋಡುತ್ತಾ ಹಾಗೆಯೇ ಬೂಸ್ಟ್ ಕುಡಿದೆ.
ನನ್ನ ಬಗ್ಗೆ ಎಲ್ಲ ವಿಚಾರಗಳ ಬಗ್ಗೆ ಅದು ಇದು ಅಂತ ಮಾತನಾಡಿಸಿದಳು. ಆದರೆ ಅವಳ ಆ ನೋಟವು ಮಾತ್ರ ಹಾಗೆಯೇ ಕಣ್ಣಿನಲ್ಲೇ ದೇಸಿ ಮಸಾಲ ಕೊಡುವ ಹಾಗೆ ಇತ್ತು. ನನಗೆ ವಿಪರೀತ ಚೂಲು ತಡೆಯಲಾಗಲಿಲ್ಲ. ನಾನು ಕುಳಿತಿದ್ದ ದಿವಾನ್ನಲ್ಲಿ ಅವಳು ಬಂದು ನನ್ನ ಪಕ್ಕದಲ್ಲಿ ಕುಳಿತಳು. ನನಗೆ ಹಾಗೆ ಆಶ್ಚರ್ಯವಾಯಿತು. ಆ ಮಲ್ಲು ಆಂಟಿ ಹಾಗೆಯೇ ನನ್ನ ತುಣ್ಣೆಯನ್ನು ಮುಟ್ಟಿ ಜೋರಾಗಿ ಹಿಸುಕಿ ನನ್ನ ತುಟಿಗೆ ಹಾಗೆಯೇ ಒಂದು ಮುತ್ತು ಕೊಟ್ಟಳು. ಇನ್ನೂ ನನಗೆ ಹೇಳಬೇಕೆ? ನನಗೂ ಬಿಸಿ ಮೂಡಿತು. ಆಗ ನಾನು ನನ್ನ ಫ್ಲಾಟ್ಗೆ ಕರೆದುಕೊಂಡು ಬಂದು ನನ್ನ ದೊಡ್ಡದ್ದಾದ ಮಾಸ್ಟರ್ ಬೆಡ್ ರೂಮಿನ ದೊಡ್ಡ ಬೆಡ್ ಮೇಲೆ ಮಲಗಿಸಿದೆ. ಮಂಚದಲ್ಲಿ ಹಾಗೆಯೇ ಮಲಗಿ ನನ್ನನ್ನು ಬಾರೋ ಎಂದು ಕರೆದಳು. ನಾನು ಹಾಗೆಯೇ ಅವಳ ಪಕ್ಕದಲ್ಲಿ ಮಲಗಿ ಅವಳನ್ನು ತಬ್ಬಿಕೊಂಡೆನು. ಮತ್ತು ಹಾಗೆಯೇ ಅವಳ ನೈಟಿಯನ್ನು ಸ್ವಲ್ಪ ಸ್ವಲ್ಪವಾಗಿ ಮೇಲಕ್ಕೆ ಎತ್ತಿದೆನು. ಅವಳು ಅದನ್ನು ಹಾಗೆಯೇ ಪೂರ್ತಿ ಬಿಚ್ಚಿ ಹಾಕಿ ಬರೀ ನಗ್ನನಾದಳು. ನಾನು ಅವಳ ಮೊಲೆಗಳನ್ನು ಕೈ ಹಾಕಿ ಚೆನ್ನಾಗಿ ಅಮುಕಿಕೊಂಡು ಹಾಗೆಯೇ ಹಿಸುಕಾಡಿದೆ. ಅವಳು ಆಹ್ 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 ಹಾ ಸಸ್ ಎಂದು ಸೌಂಡ್ ಮಾಡಿದಳು. ಹಾಗೆಯೇ ಅವಳ ಮೊಲೆಗಳನ್ನು ಚೀಪುತ್ತಿದ್ದಂತೆಯೇ ಅವಳಿಗೂ ಇನ್ನಷ್ಟು ಮೂಡ್ ಬಂದಿತು. ಹಾಗೆಯೇ ಅವಳ ಮೊಲೆಗಳಿಂದ ಸರದಿಯಾಗಿ ಕಿಸ್ಗಳನ್ನು ಕೊಡುತ್ತಾ ಕೊಡುತ್ತಾ ಅವಳ ತುಲ್ಲಿಗೂ ಒಂದು ಮುತ್ತು ಕೊಟ್ಟೆ. ಇನ್ನಷ್ಟು ಜೋರಾಗಿ ಸೌಂಡ್ ಮಾಡಿದಳು. ನನಗೆ ಇನ್ನಷ್ಟು ತೆವಲು ನೆತ್ತಿಗೆ ಏರಿತು. ಆಂಟಿ ಟುಲ್ಲು, ಸೆಕ್ಸಿ ಆಂಟಿ, ಆಂಟಿ ಸಡ್ಯೂಸಂಗ್. ಹಾಗೆಯೇ ಆ ಮಲ್ಲು ಆಂಟಿ ಸ್ಮಿತಾಳ ಕಾಲುಗಳನ್ನು ಅಗಲಿಸಿ ಅವಳ ತುಲ್ಲಿನ ನಾಳದ ತೂತಿನಲ್ಲಿ ಕೈ ಬೆರಳುಗಳನ್ನು ಹಾಕಿ ಚೆನ್ನಾಗಿ ಉಜ್ಜಾಡಿದೆ. ಮತ್ತು ನನ್ನ ಬೆರಳುಗಳನ್ನು ಅವಳ ತುಲ್ಲಿನ ಒಳಗೆ ಬಿಟ್ಟು ಬೆರಳಲ್ಲೇ ಜೋರಾಗಿ ಕೇದಾಡುತ್ತಿದ್ದೆ. ಅವಳ ತುಲ್ಲು ಎರಡು ಮದುವೆಯಾಗಿದ್ದರೂ ಯಾರೂ ಅವಳನ್ನು ಸರಿಯಾಗಿ ಕೇಯದ ಕಾರಣ ಬಿಗಿಯಾಗಿಯೇ ಇತ್ತು. ಅವಳು ಹಾಗೆ ಎದ್ದು ನನ್ನ ವಸ್ತ್ರಗಳನ್ನು ಬಿಚ್ಚಿ ನನ್ನನ್ನು ನಿರ್ವಸ್ತ್ರನಾಗಿ ಮಾಡಿದಳು. ಆಗ ಹಾಗೆಯೇ ವಿಪರೀತ ನಿಗುರಿ ನಿಂತಿದ್ದ ನನ್ನ ತುಣ್ಣೆಯನ್ನು ಅವಳ ಕೈಯಿಂದ ಗಟ್ಟಿಯಾಗಿ ಹಿಸುಕಿ ಹಾಗೆ ಬಾಯಲ್ಲಿ ಹಾಕಿ ತುರುಕಿಕೊಂಡು ಚೀಪಿದಳು. ನನಗೆ ಇಂತಹ ಮಜಾ ಯಾವ ಸಮಯದಲ್ಲೂ ಸಿಕ್ಕಿರಲಿಲ್ಲ. ಅವಳು ನನ್ನ ತುಣ್ಣೆಯನ್ನು ಚೀಪುತ್ತಿದ್ದ ಹಾಗೆಯೇ ನನ್ನ ತುಣ್ಣೆಯನ್ನು ಆದಷ್ಟು ಪೂರ್ತಿಯಾಗಿ ಅವಳ ಬಾಯಿಯ ಒಳಗೆ ಬಿಟ್ಟುಕೊಂಡು ಜೋರಾಗಿ ಚೀಪಿದಳು. ನನಗೆ ಎಲ್ಲಿ ಈಗಲೇ ನನ್ನ ತುಣ್ಣೆಯಿಂದ ಕಾಮನ ರಸವು ಲೀಕ್ ಆಗಿವುದೋ ಅನ್ನಿಸಿತು. ಮತ್ತೆ ನಾನು ಅವಳ ಮೇಲೆ ಮಲಗಿ ಹಾಗೆಯೇ ತಬ್ಬಿಕೊಂಡು ಉರುಳಾಡುತ್ತಿದ್ದೆ. ನೇಬ aunty, sex with sexy aunty, married aunty pussy. ಹಾಗೆಯೇ ಆ ಮಲ್ಲು ಆಂಟಿ ತಿಕದ ತೂತಿನಲ್ಲಿ ನನ್ನ ಕೈ ಬೆರಳುಗಳನ್ನು ತೂರಿಸಿಬಿಟ್ಟೆ. ಹಾಗೆ ಅವಳು ಮಂಚದಿಂದ ಕೆಳಗೆ ಬಂದು ವಾಲಿಕೊಂಡು ನಿಂತುಕೊಂಡಳು. ಅವಳ ತಿಕದ ತೂತಿನಲ್ಲಿ ನನ್ನ ತುಣ್ಣೆಯನ್ನು ಬಿಟ್ಟು ಜೋರಾಗಿ ಕೇಯಿದೆ. ಮತ್ತೆ ಆ ಮಲ್ಲು ಆಂಟಿ ಮಂಚದಲ್ಲಿ ಮಲಗಿಕೊಂಡು ಕಾಲನ್ನು ಅಗಲವಾಗಿ ಅಗಲಿಸಿಕೊಂಡಳು. ನನಗೆ ತೀರದಂತಹ ಮೂಡ್. ಅವಳ ತುಲ್ಲಿನಲ್ಲಿ ನನ್ನ ತುಣ್ಣೆಯನ್ನು ತೂರಿಸಿ ಬಿಟ್ಟು ಇನ್ನಷ್ಟು ಜೋರಾಗಿ ಎಳೆದು ಎಳೆದು ಕೇಯಿದೆ. ಆಗ ಸಕ್ಕನೆ ರಸವು ಅವಳ ತುಲ್ಲಿನ ಒಳಗೆ ಜಾರಿ ಹೋಯಿತು. ಆಗ ಸ್ವಲ್ಪ ಸಮಾಧಾನವಾಯಿತು ನನಗೆ. ಹಾಗೆಯೇ ಅವಳನ್ನು ಮುದ್ದಾಡುತ್ತ ನನ್ನ ತುಣ್ಣೆಯನ್ನು ಅವಳ ತುಲ್ಲಿನಿಂದ ತೆಗೆದು ಒರೆಸಿ ಅವಳ ಬಾಯಿಗೆ ಇಟ್ಟೆ.
ಅವಳು ಅದನ್ನು ಚೀಪಿದಳು. ಹಾಗೆಯೇ ಚೀಪುತ್ತಿದ್ದ ಅವಳ ಬಾಯಿಯಿಂದ ನನ್ನ ತುಣ್ಣೆಯನ್ನು ಹೊರಗೆ ತೆಗೆದು ಜೋರಾಗಿ ಕೈ ಹೊಡೆದೆ. ಹಾಗೆಯೇ ಹೊಡೆಯುತ್ತಾ ನನ್ನ ತುಣ್ಣೆಯನ್ನು ಅವಳ ತುಟಿಯ ಬಳಿ ತೆಗೆದುಕೊಂಡು ಹೋದೆ. ಹಾಗೆಯೇ ಮತ್ತೆ ಕಾಮನ ರಸವು ನನ್ನ ತುಣ್ಣೆಯಿಂದ ಅವಳ ಮುಖವೆಲ್ಲ ಹರಡಿತು. ಎಲ್ಲ ಮುಗಿದ ಮೇಲೆ ನಾವಿಬ್ಬರೂ ನಮ್ಮ ಬಟ್ಟೆಗಳನ್ನು ಹಾಕಿಕೊಂಡು ಅಲ್ಲಿಂದ ಅವಳನ್ನು ಯಾರೂ ನೋಡದಂತೆ ಮೆಲ್ಲನೆ ಅವಳ ಫ್ಲಾಟ್ಗೆ ಕಳುಹಿಸಿದೆ. ಈಗಲೂ ನನಗೆ ಇದು ಸವಿ ಸವಿ ನೆನಪಾಗಿ ಉಳಿದಿದೆ.